ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಬರುವಂತಹ ಹೊಸ ಆಂಗ್ಲನಾಮ ಸಂವತ್ಸರದಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಗಳು ಇದೆ ಮತ್ತು ಅವರು ಮಾಡಬೇಕಾಗಿರುವಂತಹ ಪರಿಹಾರಗಳೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ. ಮುಖ್ಯವಾಗಿ ಮಿಥುನ ರಾಶಿಯಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಸ್ಥರಿಗೆ ಇದೊಂದು ಗೋಲ್ಡನ್ ಇಯರ್ ಅಂತ ಹೇಳ್ಬೋದಾಗುತ್ತೆ. ಯಾಕೆಂದರೆ ಇವರು ಮಾಡಿರುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುವಂತಹ ವರ್ಷ ಈ ಎರಡು ಸಾವಿರದ ಇಪ್ಪತ್ತಾರಾಗಿರುತ್ತೆ. ಅವರು ಕಂಡಂಥ ಕನಸುಗಳೆಲ್ಲವೂ ಕೂಡ ನನಸಾಗುತ್ತೆ. ಅವರೇನಾದರೂ ಉದ್ಯೋಗವನ್ನು ಹೊಸದಾಗಿ ಚೇಂಜ್ ಮಾಡಬೇಕು ಅಂತಂದರೆ ಖಂಡಿತವಾಗಿಯೂ ಅವರು ಬಯಸಿರುವಂತಹ ಕಂಪನಿಯಲ್ಲೇ ಅವರಿಗೆ ಒಳ್ಳೆಯ ಪ್ಯಾಕೇಜ್ನಲ್ಲಿ ಉದ್ಯೋಗ ದೊರೆಯುತ್ತೆ. ಮತ್ತು ಬೇರೆ ಕಡೆ ಎಲ್ಲಾದರೂ ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾಯಿದ್ರೆ ಟ್ರಾನ್ಸ್ಫರ್ ಜೊತೆಗೆ ಅವರಿಗೆ ಒಳ್ಳೆಯ ಇನ್ಕ್ರಿಮೆಂಟು ಕೂಡ ಕೊಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಮತ್ತು ಮೇಲಾಧಿಕಾರಿಗಳಿಂದ ಅವರಿಗೆ ಪ್ರಶಂಸೆ ದೊರೆಯುವುದು, ಅವರು ಮಾಡುವಂತಹ ಕೆಲಸಕ್ಕೆ ಎಲ್ಲ ರೀತಿಯಾದಂತಹ ಸಪೋರ್ಟನ್ನು ಅವರು ಮೇಲಾಧಿಕಾರಿಗಳಿಂದ ಪಡೆಯುತ್ತಾರೆ. ಮತ್ತು ಈ ವರ್ಷದಲ್ಲಿ ಇರುವಂತಹ ಉದ್ಯೋಗದಲ್ಲಿ ಅವರಿಗೆ ಪ್ರಮೋಷನ್ಸ್ಗಳು ಸಿಗುವಂತಹ ಸಾಧ್ಯತೆ ತುಂಬ ಹೆಚ್ಚಾಗಿ ಇರುತ್ತೆ. ಮತ್ತು ನಿರುದ್ಯೋಗಿಗಳಿಗೆ ಯಾವ ರೀತಿ ಫಲಗಳಿದಾವಪ್ಪ ಅಂತಂದರೆ, ಈ ವರ್ಷದಲ್ಲಿ ಅವರು ಬಯಸಿರುವಂತಹ ಉದ್ಯೋಗವನ್ನು ಅವರು ಪಡೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ಉತ್ತಮ ಪ್ಯಾಕೇಜಿನೊಂದಿಗೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಉದ್ಯೋಗವನ್ನು ಪಡೆಯುತ್ತಾರೆ. ಅದರ ಜೊತೆಗೆ ಟೆಂಪರರಿ ಉದ್ಯೋಗ ಆ ಥರ ಭಯ ಬೀಳುವ ಅವಶ್ಯಕತೆ ಇಲ್ಲ, ಇದು ಪರ್ಮನೆಂಟ್ ಉದ್ಯೋಗ ಆಗಿರುತ್ತೆ. ಕಾಂಟ್ರಾಕ್ಟ್ ಬೇಸ್ ಮೇಲೆ ಮಾಡ್ತಕ್ಕಂಥ ಉದ್ಯೋಗಸ್ಥರಿಗೆ ಈ ವರ್ಷ ಆ ಜಾಬ್ಗಳು ಪರ್ಮನೆಂಟ್ ಆಗುವಂತಹ ಸಾಧ್ಯತೆ. ಇದರಿಂದ ನಿಮ್ಮ ಒಂದು ಲೈಫು ಸೆಟಲ್ ಆಗುವಂತಹ ಒಂದು ಚಾನ್ಸು ನಿಮಗೆ ಈ ವರ್ಷ ಬರುತ್ತೆ. ಪ್ರತಿಯೊಬ್ಬರ ಕನಸು ಏನಪ್ಪ ಅಂದರೆ ತಮ್ಮ ಒಂದು ಸ್ವಂತ ಮನೆಯನ್ನು ನಿರ್ಮಾಣ ಮಾಡುವಂಥದ್ದು. ಆ ಒಂದು ಕನಸು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರಿಗೆ ಸ್ವಂತ ಮನೆಯನ್ನು ಕಟ್ಟುವಂತಹ ಯೋಗ ಸಿಗುತ್ತೆ. ಯಾರಾದರೂ ವಾಹನಗಳನ್ನು ಕೊಂಡ್ಕೊಳ್ಬೇಕು, ಒಂದು ಬೈಕ್ ತೊಗೋಬೇಕು ಅಂತ ಇರ್ತೀರಾ, ಇಲ್ಲ ಕಾರ್ ತೊಗೊಳ್ಬೇಕು ಅಂತ ಇರ್ತೀರಾ, ತಮ್ಮ ನೆಚ್ಚಿನ ಒಂದು ವಾಹನವನ್ನು ಕೊಂಡ್ಕೊಳ್ಬೇಕು ಅಂತ ಇರ್ತೀರಾ, ಆ ಒಂದು ಕನಸು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನನಸಾಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ಮಿಥುನ ರಾಶಿಗೆ ಒಂದು ಒಳ್ಳೆಯ ಗೋಲ್ಡನ್ ಪೀರಿಯಡ್ ಅಂತಲೇ ಹೇಳ್ಬೋದಾಗುತ್ತೆ.
ಮುಖ್ಯವಾಗಿ ರಾಜಕೀಯದಲ್ಲಿರ್ತಕ್ಕಂತಹ ಗಣ್ಯರಿಗೆ ನೀವು ಮಾಡುವಂತಹ ಒಂದು ಸೇವೆಗೆ ಪ್ರಜೆಗಳಿಂದ ನಿಮಗೆ ಒಂದು ಒಳ್ಳೆಯ ಪ್ರಶಂಸೆ ಅಂತಕ್ಕಂಥದ್ದು ದೊರೆಯುತ್ತೆ. ನೀವು ಮಾಡುವಂತಹ ಕೆಲಸಗಳನ್ನು ಜನ ನೆನಪಿಟ್ಕೊಳ್ತಾರೆ ಮತ್ತು ಅದನ್ನು ಗುರುತಿಸ್ತಾರೆ. ಈ ಒಂದು ಈ ಗುರುತನ್ನು ನೆನಪಿಟ್ಕೊಳ್ಳುವಂತಹ ಜನರಿಂದ ನಿಮ್ಮ ಒಳ್ಳೆಯ ನಾಮಿನೇಟೆಡ್ ಪೋಸ್ಟ್ಗೆ ನಿಮಗೆ ಸಿಗುವಂತಹ ಚಾನ್ಸಸ್ ತುಂಬ ಇದೆ. ಈ ವರ್ಷ ಒಂದು ಒಳ್ಳೆಯ ಪದವಿಯನ್ನು ನೀವು ಪಡೆಯುತ್ತೀರಾ. ಅದು ಎಮ್ ಎಲ್ ಎ ಆಗಿರ್ಬೋದು ಅಥವಾ ಸಚಿವರಾಗ್ಬೋದು. ಈ ರೀತಿಯಾಗಿ ಒಂದು ಒಳ್ಳೆಯ ನಾಮಿನೇಟೆಡ್ ಪೋಸ್ಟನ್ನು ನೀವು ಖಂಡಿತ ಈ ವರ್ಷ ಪಡೆಯುತ್ತೀರಾ. ಚುನಾವಣೆಯಲ್ಲಿ ಭಾಗವಹಿಸುವಂತಹ ವ್ಯಕ್ತಿಗಳಿಗೂ ಕೂಡ ನೀವು ಗೆಲ್ಲುವಂತಹ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಮತ್ತು ಅಧಿಕಾರಿಗಳೊಂದಿಗೆ ನಿಮ್ಮ ಒಂದು ಸಂಬಂಧ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಒಂದು ಸೇವೆಯನ್ನು ನೋಡಿ ಜನರು ಕೂಡ ಇಷ್ಟಪಡ್ತಾರೆ. ಅದೇ ರೀತಿಯ ನಿಮ್ಮ ಒಂದು ಮೇಲಧಿಕಾರಿಗಳು ಕೂಡ ನಿಮಗೆ ಇಷ್ಟಪಟ್ಬಿಟ್ಟು ಒಂದು ಕೆಲಸವನ್ನು ನೀವು ಕೊಟ್ಟರೆ ಕಂಪ್ಲೀಟಾಗಿ ಅದನ್ನು ತುಂಬ ಚೆನ್ನಾಗಿ ಸಂಪೂರ್ಣವಾಗಿ ಅದನ್ನು ಮಾಡ್ತೀರಾ ಅಂತ ಹೇಳಿಬಿಟ್ಟು ಒಂದು ಭರವಸೆಯನ್ನು ಇಟ್ಟು ನಿಮಗೆ ಒಂದು ಒಳ್ಳೆಯ ನಾಮಿನೇಟೆಡ್ ಪೋಸ್ಟನ್ನು ಕೊಡೋದಲ್ಲಿ ಯಾವುದೇ ರೀತಿಯಾದಂತಹ ನಿಮಗೆ ಭಯ ಬೇಡ. ಜನರ ಕನಸನ್ನು ನೀವು ಖಂಡಿತವಾಗಿ ಈ ವರ್ಷ ನನಸು ಮಾಡ್ತೀರಾ. ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಲೈಟಿಂಗ್ ಕರೆಂಟ್ ವ್ಯವಸ್ಥೆಗಳಾಗಿರ್ಬೋದು, ಈ ರೀತಿ ಜನರಿಗೆ ಯಾವ ರೀತಿಯ ಅವಶ್ಯಕತೆಗಳಿದೆಯೋ ಆ ಅವಶ್ಯಕತೆಗಳನ್ನು ನೀವು ಪೂರೈಸುವುದರ ಮೂಲಕ ಜನರ ಮನ್ನಣೆಯನ್ನು ನೀವು ಪಡೆಯುವಲ್ಲಿ ಯಶಸ್ವಿಯಾಗ್ತೀರಾ. ನೀವು ಮಾಡುವಂತಹ ಕಷ್ಟಕ್ಕೆ ಖಂಡಿತವಾಗಿಯೂ ಒಳ್ಳೆಯ ಪ್ರತಿಫಲವನ್ನು ಪಡೆಯುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಎರಡು ಸಾವಿರದ ಇಪ್ಪತ್ತಾರು ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಸದಾವಕಾಶ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಮತ್ತು ಒಳ್ಳೆಯ ಒಂದು ಪೋಸ್ಟನ್ನು ಪಡೆಯೋದಕ್ಕೆ ನಿಮಗೆ ಇದೊಂದು ಸುವರ್ಣ ಕಾಲ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಸಿನಿ ಕಲಾರಂಗದಲ್ಲಿರ್ತಕ್ಕಂಥ ಸಿನಿ ತಾರೆಯರಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿರ್ತಕ್ಕಂಥ ಕಲಾವಿದರಾಗಿರಬಹುದು, ಇಲ್ಲಿ ಧಾರಾವಾಹಿ ಅಥವಾ ಚಲನಚಿತ್ರದಲ್ಲಿ ಭಾಗವಹಿಸಿರ್ತಕ್ಕಂತಹ ಒಂದು ಕಲಾವಿದರಿಗೆ ಈ ವರ್ಷ ಆ ಥರ ಹೇಳ್ಕೊಳ್ಳುವಂತಹ ಫಲಗಳೇನೂ ಇಲ್ಲ. ಆದರೆ ಭಯ ಬೀಳುವ ಅವಶ್ಯಕತೆ ಇಲ್ಲ. ನೀವು ಮಾಡುವಂತಹ ಒಂದು ಕೆಲಸಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುತ್ತೀರಾ. ಆದರೆ ಹೆಚ್ಚಿನ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ನಿಮಗೆ ಅಷ್ಟೊಂದು ಕೈ ತಪ್ಪು ಹೋಗುತ್ತೆ. ಇನ್ನೇನು ನಿಮಗೆ ಆ ಪ್ರಾಜೆಕ್ಟ್ ಬಂದು ಕೈ ಸೇರುತ್ತೆ ಅನ್ನೋಷ್ಟರೊಳಗೆ ಆ ಒಂದು ಪ್ರಾಜೆಕ್ಟು ನಿಮ್ಮ ಕೈಯನ್ನು ಜಾರಿಬಿಟ್ಟು ಬೇರೆಯವರಿಗೆ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಆದಾಯಕ್ಕೆ ಯಾವುದೇ ರೀತಿ ಕುಂದು ಕೊರತೆಗಳು ಬರೋದಿಲ್ಲ. ನೀವು ಮಾಡುವಂತಹ ಕೆಲಸಗಳಿಗೆ ಪ್ರತಿಫಲವನ್ನು ಪಡೆಯುತ್ತೀರಾ. ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಈ ಒಂದು ವರ್ಷದಲ್ಲಿ ನೀವು ಕಲಾವಿದರಿಗೆ ಮುಖ್ಯವಾಗಿ ಸ್ವಂತ ಮನೆಯನ್ನು ನಿರ್ಮಾಣ ಮಾಡುವಂತಹ ಯೋಗ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರ್ತಾ ಇದೆ. ವ್ಯಾಪಾರಸ್ಥರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಯಾವ ರೀತಿ ಇರುತ್ತಪ್ಪ ಅಂತ ನಾವು ನೋಡೋದಾದ್ರೆ, ಇದು ನಿಮಗೆ ಒಂದು ಗೋಲ್ಡನ್ ಟೈಮ್ ಅಂತಲೇ ಹೇಳ್ಬೋದು. ಈ ವರ್ಷ ನೀವು ಹಾಕಿರುವಂತಹ ಬಂಡವಾಳಕ್ಕಿಂತ ಹೆಚ್ಚಿನ ಲಾಭವನ್ನು ನೀವು ಖಂಡಿತ ಪಡಿತೀರಾ. ನೀವು ಯಾವುದೇ ಹೋಲ್ಸೇಲ್ ವ್ಯಾಪಾರ ಆಗಿರ್ಬೋದು ಅಥವಾ ರಿಟೇಲ್ ವ್ಯಾಪಾರ ಆಗಿರ್ಬೋದು, ಯಾವುದೇ ವ್ಯಾಪಾರವನ್ನು ಮಾಡಿದ್ರೂ ಕೂಡ ನೀವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಾ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರುತ್ತೆ ವ್ಯಾಪಾರದಲ್ಲಿ ಅಂತ ಹೇಳ್ಬೋದು. ಇನ್ನು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಏನಾದರೂ ನೀವು ಮಾಡ್ತೀರಾ ಅಂದರೆ ಅದು ಕೂಡ ಏನು ತೊಂದರೆ ಇಲ್ಲ. ಈ ವರ್ಷದಲ್ಲಿ ನಿಮಗೆ ಆ ಒಂದು ವ್ಯಾಪಾರವು ಕೂಡ ಒಳ್ಳೆಯ ಲಾಭಗಳನ್ನೇ ಪಡೆಯುತ್ತೀರಾ. ಇನ್ನು ಈ ಗೌರ್ಮೆಂಟ್ ಕೆಲಸಗಳನ್ನು ಕಾಂಟ್ರಾಕ್ಟ್ ತಗೊಂಡು ಮಾಡ್ತಕ್ಕಂತಹ ಒಂದು ಉದ್ಯೋಗಿಗಳಾಗಿರ್ಬೋದು ಅಥವಾ ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಇವರಿಗೂ ಕೂಡ ಈ ಒಂದು ವರ್ಷದಲ್ಲಿ ಒಳ್ಳೆಯ ಲಾಭವನ್ನು ಪಡೆಯುತ್ತೀರಾ. ಇನ್ನು ಮುಖ್ಯವಾಗಿ ರಿಯಲ್ ಎಸ್ಟೇಟಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳೇ ಈ ಒಂದು ವರ್ಷ ಅಂತಕ್ಕಂಥದ್ದು ಜಾಕ್ಪಾಟ್ ಹೊಡೆಯುತ್ತೆ ಅವರಿಗೆ ಅಂತ ಹೇಳ್ಬೋದು. ಅಷ್ಟು ಲಾಭವನ್ನು ಈ ವರ್ಷದಲ್ಲಿ ಖಂಡಿತವಾಗಿ ಪಡೆಯುತ್ತೀರಾ. ಇನ್ನು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಒಳ್ಳೆಯ ಲಾಭವನ್ನೇ ನೀವು ಪಡೆಯುತ್ತೀರಾ. ಆದರೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ದಯವಿಟ್ಟು ನೋಡೋದನ್ನು ನೀವು ಮರಿಲೇಬಾರ್ದು. ಅದನ್ನು ನೋಡಿಬಿಟ್ಟು ನೀವು ಇನ್ವೆಸ್ಟ್ ಮಾಡೋದು ಉತ್ತಮವಾಗಿರುತ್ತೆ. ಅಂದರೆ ನಾವು ಒಟ್ಟಾಗಿ ಏನಪ್ಪ ಹೇಳ್ಬೋದು ಅಂತಂದರೆ, ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ಮುಖ್ಯವಾಗಿ ವ್ಯಾಪಾರಸ್ಥರಿಗೆ ಒಂದು ಅಖಂಡ ರಾಜಯೋಗವನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಯಾವ ಕೆಲಸ ಮಾಡಿದ್ರೂ ಕೂಡ ಅವರು ಯಶಸ್ವಿ ಆಗ್ತಾರೆ, ಯಾವ ಬಿಸ್ನೆಸ್ ಮಾಡಿದ್ರೂ ಕೂಡ ಅವರು ಹೆಚ್ಚಿನ ಲಾಭವನ್ನು ಪಡೆಯುತ್ತಾರೆ. ಶೇರ್ ಮಾರ್ಕೆಟಲ್ಲಾಗ್ಬೋದು, ರಿಯಲ್ ಎಸ್ಟೇಟಲ್ಲಾಗ್ಬೋದು, ಯಾವುದಾದ್ರೂ ಒಂದು ರೀಟೇಲ್ ಅಥವಾ ಹೋಲ್ಸೇಲ್ ಬಿಸ್ನೆಸ್ ಮಾಡಿದ್ರೂ ಕೂಡ ಅವರು ಲಾಭವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತಾರೆ. ಆದ್ದರಿಂದ ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ಅವರಿಗೆ ಒಂದು ಗೋಲ್ಡನ್ ಇಯರ್ ಅಂತಲೇ ಹೇಳ್ಬೋದು. ಇನ್ನು ಈ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋದಾದ್ರೆ, ಖಂಡಿತವಾಗಿಯೂ ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಈ ವಿದ್ಯಾರ್ಥಿಗಳಿಗೆ ಅಂತಕ್ಕಂಥದ್ದು ಒಂದು ಕಾನ್ಸಂಟ್ರೇಷನ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಮೂಡುತ್ತೆ. ಇದರಿಂದ ನೀವು ಬಯಸಿರುವಂತಹ ಮಾರ್ಕ್ಸನ್ನು ನೀವು ಪಡೆಯುವಲ್ಲಿ ಖಂಡಿತವಾಗಿ ಯಶಸ್ವಿ ಆಗ್ತೀರಾ. ಯಾಕೆಂದರೆ ಇದರಿಂದ ನಿಮಗೆ ಒಂದು ಒಳ್ಳೆಯ ಹೆಸರು, ಕೀರ್ತಿ ಅಂತಕ್ಕಂಥದ್ದು ಖಂಡಿತ ಬರುತ್ತೆ. ಇದರಿಂದ ನೀವು ಇಷ್ಟಪಟ್ಟಂಥ ಕಾಲೇಜಲ್ಲಿ ಸೀಟ್ ಸಿಗೋದಾಗಿರ್ಬೋದು, ಯೂನಿವರ್ಸಿಟಿಗಳಲ್ಲಿ ಕಾಲೇಜ್ ಸಿಗೋದಾಗಿರ್ಬೋದು, ಇಲ್ಲ ನೀವು ವಿದೇಶದಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಬೇಕು ಅಂದರೂ ಕೂಡ ಈ ಒಂದು ವರ್ಷ ನಿಮಗೆ ಅನುಕೂಲಕರವಾಗಿ ಇರುತ್ತೆ. ಯಾವುದೇ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನೀವು ಎಕ್ಸಾಮ್ ಬರೆದ್ರೂ ಕೂಡ ನಿಮಗೆ ಖಂಡಿತವಾಗಿಯೂ ಕೂಡ ಒಳ್ಳೆ ರ್ಯಾಂಕನ್ನು ಪಡಿತೀರ. ಅದು ಮೆಡಿಕಲ್ ಆಗಿರ್ಬೋದು, ಎಂಜಿನಿಯರಿಂಗ್ ಆಗಿರ್ಬೋದು, ಎಮ್ಸೆಟ್ಟು, ಈ ಥರ ಯಾವ ರೀತಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದ್ರೂ ಕೂಡ ನಿಮ್ಮ ಒಂದು ಹೆಸರು ಅಂತಕ್ಕಂಥದ್ದು ಟಾಪಲ್ಲಿ ನೀವು ನೋಡ್ಬೋದು. ಯಾಕೆಂದರೆ ನಿಮ್ಮ ಈ ಒಂದು ಕಾನ್ಸಂಟ್ರೇಷನ್ನು, ನೀವು ಮಾಡಿರುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅನ್ನುವ ರೀತಿಯಲ್ಲಿ ಒಳ್ಳೆಯ ಒಂದು ರ್ಯಾಂಕನ್ನು ಪಡೆಯುವಲ್ಲಿ ನೀವು ಯಶಸ್ವಿ ಆಗ್ತೀರಾ. ಇನ್ನು ಕ್ರೀಡಾಕಾರರಿಗೆ ನಾವು ನೋಡೋದಾದರೆ ಈ ಒಂದು ವರ್ಷದಲ್ಲಿ ಒಳ್ಳೆಯ ಅವ್ರಿಗೂ ಕೂಡ ಜಯಗಳು ಸಿಗುವಂಥದ್ದು, ಒಳ್ಳೆಯ ಅವಾರ್ಡ್ಗಳನ್ನು, ರಿವಾರ್ಡ್ಗಳನ್ನು ಪಡೆಯೋದರ ಜೊತೆಗೆ ದೇಶ ವಿದೇಶಗಳಲ್ಲಿ ಕೂಡ ನಿಮ್ಮ ಹೆಸರು ರಾಜ ರಾರಾಜಿಸುತ್ತೆ. ಇನ್ನು ಮುಖ್ಯವಾಗಿ ನಾವು ಮಾತಾಡೋದಾದರೆ ನಮ್ಮ ದೇಶದ ಬೆನ್ನೆಲುಬು ರೈತರು. ರೈತರಿಗೆ ಯಾವ ರೀತಿ ಇರುತ್ತಪ್ಪ ಈ ಒಂದು ವರ್ಷ ಅಂತ ನಾವು ನೋಡೋದಾದರೆ, ಒಂದು ವರ್ಷ ರೈತರಿಗೆ ಒಳ್ಳೆಯ ಶುಭ ಕಾಲ ಅಂತ ನಾವು ಹೇಳ್ಬೋದಾಗುತ್ತೆ. ಯಾಕೆಂದರೆ ಇವರು ಬೆಳೆದಿರುವಂತಹ ಎಲ್ಲ ಬೆಳೆಗಳಿಗೆ ಉತ್ತಮವಾಗಿರುವಂತಹ ರೇಟು ಸಿಗುವುದರ ಜೊತೆಗೆ ನೀವು ಹಿಂದೆ ಮಾಡಿರುವತಕ್ಕಂತಹ ಎಲ್ಲ ಸಾಲಗಳನ್ನು ನೀವು ತೀರಿಸಿ ಒಂದು ನೆಮ್ಮದಿಯ ಜೀವನವನ್ನು ನಡೆಸುವುದಕ್ಕೆ ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ತುಂಬ ನಿಮಗೆ ಅನುಕೂಲಕರವಾಗಿರುತ್ತೆ. ನಿಮಗೆ ಆಗಿರುವಂತಹ ಬೆಳೆಗೆ ತಕ್ಕನಾದಂತಹ ಒಂದು ಇಳುವರಿ ಬರೋದಾಗಿರ್ಬೋದು, ಅದರಿಂದ ನೀವು ಹೆಚ್ಚಿನ ಲಾಭವನ್ನು ಪಡೆದು ನಿಮ್ಮ ಕುಟುಂಬದ ಜೊತೆ ಸುಖ ಸಂತೋಷದ ಜೀವನವನ್ನು ನಡೆಸುತ್ತೀರಾ.
ಇನ್ನು ಮನೆಯಲ್ಲಿ ಯಾವುದಾದರೂ ಮದುವೆಗೆ ಸಂಬಂಧಪಟ್ಟಂತಹ ವಿಷಯಗಳು ಮಾತುಕತೆ ಆಗ್ತಾ ಇದ್ರೆ ಆ ಒಂದು ಮದುವೆ ನಡೆಯುವಂತಹ ಸಂಭವತೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದೆ. ಸೀ ಫುಡ್ ಈ ರೀತಿ ಬಿಸ್ನೆಸ್ ಮಾಡೋರ್ಗೂ ಕೂಡ ಒಳ್ಳೆಯ ಲಾಭಗಳು ಈ ವರ್ಷದಲ್ಲಿದೆ. ಮುಖ್ಯವಾಗಿ ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಸ್ತ್ರೀಯರಿಗೆ ನಾವು ನೋಡೋದಾದ್ರೆ ಇದೊಂದು ಒಂದು ಸುವರ್ಣ ಕಾಲ ಅಂತ ಹೇಳ್ಬೋದು. ನೀವು ಹೇಳುವಂತಹ ಮಾತುಗಳೆಲ್ಲವೂ ಕೂಡ ನಡೆಯುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ನಿಮ್ಮ ಹೆಸರಿನಲ್ಲಿ ಕೆಲವೊಂದು ಮನೆಗಳ ನಿರ್ಮಾಣ ಆಗಿರೋದಾಗಿರ್ಬೋದು, ನೀವು ಹೇಳುವಂಥ ಮಾತಿಗೆ ಎಲ್ಲರೂ ಕೂಡ ರೆಸ್ಪೆಕ್ಟ್ ಕೊಡೋದು, ಅದನ್ನು ಫಾಲೋ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಒಂದು ಒಳ್ಳೆಯ ಕಾಲ ನಿಮಗೆ ಅಂತಲೇ ಹೇಳ್ಬೋದು. ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ ಅಂತಕ್ಕಂಥದ್ದು ನೆಲೆಸಿರುತ್ತೆ. ಈ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ಮಿಥುನ ರಾಶಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ, ಅದರಲ್ಲಿ ಉದ್ಯೋಗಸ್ಥರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ರೈತರಾಗಿರ್ಬೋದು, ಈ ರೀತಿ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಅವರು ಈ ವರ್ಷ ರಾರಾಜಿಸ್ತಾರೆ ಅಂತಲೇ ಹೇಳ್ಬೋದು. ಎಲ್ಲದರಲ್ಲೂ ಕೂಡ ಹೆಚ್ಚಿನ ಲಾಭವನ್ನು ಪಡೀತಾರೆ ಮಿಥುನ ರಾಶಿಯವರು ಈ ವರ್ಷ. ರೀತಿಯಾಗಿರೋದರಿಂದ ಎಲ್ಲರಿಗೂ ಕೂಡ ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ರಾಶಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.